ಎಲ್ಲರಿಗೂ ನಮಸ್ಕಾರ. ಭೂಮಿಯ ಆರೋಗ್ಯವನ್ನು ಕಾಪಾಡಿದಾಗ ಮಾತ್ರ ರೈತ ಉಳಿಲಿಕ್ಕೆ ಸಾಧ್ಯ. ಹಾಗಾಗಿ ಭೂಮಿಯ ಸ್ಥಿತಿಗತಿ ಏನಿದೆ ಅಂತ ತಿಳ್ಕೊಂಡಾಗ ರೈತನಿಗೆ ಆದಾಯನೂ ಹೆಚ್ಚಾಗತ್ತೆ, ಉತ್ತಮ ಗುಣಮಟ್ಟದ ಇಳುವರಿಯನ್ನು ತಕ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಹನ್ನೊಂದನೇ ತಾರೀಕು ಕೋಳಿಗುಡ್ಡದಲ್ಲಿ ಭೂಮಿಯ ಆರೋಗ್ಯದ ಕುರಿತು ಎಲ್ಲ ರೈತರು ಸೇರಿ ವಿಶೇಷ ಅಭಿಯಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ರಾಯಭಾಗ ತಾಲೂಕಿನ ಎಲ್ಲ ರೈತರು ಕೂಡ ಆ ಅಭಿಯಾನದಲ್ಲಿ ಪಾಲ್ಗೊಳ್ಳಬೇಕು. ಪರಮಪೂಜ್ಯ ಮುರುಘರಾಜೇಂದ್ರ ಅಪ್ಪಾಜಿಯವರು ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಹಾಗಾಗಿ ಒಂದು ಬೈಕ್ ರ್ಯಾಲಿಯನ್ನು ಕೂಡ ಹಾರುಗೇರಿ ಕ್ರಾಸ್ನಿಂದ ಕೋಳಿಗುಡ್ಡದವರೆಗೆ ಹಮ್ಮಿಕೊಳ್ಳಲಾಗಿದೆ. ಡಾಕ್ಟರ್ ಸಾಯಿಲ್ನ ಪ್ರಮುಖರು ಕೂಡ ಅದರಲ್ಲಿ ಆಗಮಿಸ್ತಾರೆ. ತಾವೆಲ್ಲರೂ ಆಗಮಿಸಬೇಕು ಅಂತ ಹೇಳಿ ನಿಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ಕೊಳ್ತಾನೆ. ಮತ್ತೆ ಸೇರೋಣ, ಭೂಮಿಯ ರಕ್ಷಣೆಯನ್ನು ಮಾಡೋಣ. ನಮಸ್ಕಾರ.